Hi friends, welcome to Learning Academy Kannada YouTube channel. ಮೊದಲು ಬಾರಿ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KSP PC ಹೊಸ ನೇಮಕಾತಿಯಲ್ಲಿ ನಿಮಗೆ ಇನ್ನೊಂದು, ಅಂದರೆ ಈಗಾಗಲೇ ಗೊತ್ತಿರುವಂತೆ KSRP notification ಬರ್ತದೆ, ಸಿವಿಲ್ ನೋಟಿಫಿಕೇಷನ್ ಬರ್ತದೆ ಅಂತ ಗೊತ್ತು. ಅದೇ ರೀತಿಯಾಗಿ CAR-DAR ಒಂದು ನೋಟಿಫಿಕೇಷನ್ನು ಸಹ ಬರಲಿದೆ ಸ್ನೇಹಿತರೆ. ಅದನ್ನು ಈಗ ಮತ್ತೆ ಒಂದು ನೋಟಿಸ್ ಬಿಡುಗಡೆ ಆಗಿದೆ, ಅದರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಒಟ್ಟಾರೆಯಾಗಿ 1650 ಹುದ್ದೆಗಳ ಒಂದು ನೋಟಿಫಿಕೇಷನು ಈ ಬಾರಿ ಬರಲಿದೆ. ಈ ಯಾವಾಗ ಬರುತ್ತೆ ನೋಟಿಫಿಕೇಷನು ಮತ್ತು ಡಿಸ್ಟಿಕ್ ವೈಸ್ ವೇಕೆನ್ಸಿಗಳು ಸಹ ಇವೆ, ಅವುಗಳ ಬಗ್ಗೆಯೂ ಸಹ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಿಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ಒಂದು ನೋಟಿಸ್ ಬಿಡುಗಡೆ ಆಗಿದೆ. ಅದರ ಪ್ರಕಾರ ನೋಡೋದಾದರೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಂತಂದರೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಭರ್ತಿ ಮಾಡುವ ಕುರಿತು CAR-DAR ಒಂದು ನೇಮಕಾತಿ ಮಾಡುವ ಕುರಿತು ಇಲ್ಲಿ ಒಂದು ಬಂದಿದೆ ಸ್ನೇಹಿತರ ನೋಟಿಸು. ಅದನ್ನು ನೋಡೋದಾದರೆ ಈ ಕಚೇರಿ ಉಲ್ಲೇಖಿತ ಪತ್ರವನ್ನು ಗಮನಿಸಲು ಕೋರಲಾಗಿದೆ. ಸದರಿ ಪತ್ರದಲ್ಲಿ 1650, ಎಷ್ಟು 1650 CAR-DAR ಹುದ್ದೆಗಳು, ಇದರಲ್ಲಿ 275 ಕಲ್ಯಾಣ ಕರ್ನಾಟಕ, 1375 ನಾನ್ ಕಲ್ಯಾಣ ಕರ್ನಾಟಕ ಹುದ್ದೆಗಳು. ಇಲ್ಲಿ ಘಟಕಗಳಿಂದ ವರ್ಗೀಕರಣವನ್ನು ಪಡೆದು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಕ್ರಮ ಕೈಗೊಳ್ಳುವಂತೆ ಕೋರಲಾಗಿರುತ್ತದೆ. ಹಾಗೂ ಘಟಕವಾರು ಹುದ್ದೆಗಳ ಹಂಚಿಕೆ ವಿವರಗಳನ್ನು ಅನುಬಂಧ 6ರಲ್ಲಿ ಒದಗಿಸಲಾಗಿರುತ್ತದೆ. ಸದರಿ 1650 ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಆಡಳಿತಾತ್ಮಕ ಕಾರಣಗಳಿಂದ ಮರು ಹಂಚಿಕೆ ಮಾಡಲಾಗಿದ್ದು, ಘಟಕವಾರು ಹುದ್ದೆಗಳ ಮರು ಹಂಚಿಕೆಯ ವಿವರಗಳನ್ನು ಅನುಬಂಧ 6ರಲ್ಲಿ ಲಗತ್ತಿಸಿದೆ. ಹಾಗೂ ಸದರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಘಟಕಗಳಿಂದ ವರ್ಗೀಕರಣವನ್ನು ಪಡೆದು ನೇಮಕಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳುವಂತೆ ಕೋರಲಾಗಿದೆ. ಅಂದರೆ ಇದನ್ನು ಮತ್ತೊಮ್ಮೆ ಅವರು ವರ್ಗೀಕರಣವನ್ನು ಮಾಡಿದರೆ ಜಿಲ್ಲಾವಾರು ಮತ್ತು ಘಟಕವಾರು ಹುದ್ದೆಗಳ ಸಂಖ್ಯೆಯನ್ನು ಅವುಗಳ ಮಾಡಿ ಎಷ್ಟು ಹುದ್ದೆಗಳಿವೆ, ಒಟ್ಟಾರೆಯಾಗಿ 1650 ಹುದ್ದೆಗಳಿವೆ. ಜಿಲ್ಲಾವಾರು ಎಷ್ಟು ಹುದ್ದೆಗಳಿವೆ ಅಂತ ನೋಡೋದಾದರೆ ಮೊದಲು ಎಷ್ಟು ಹುದ್ದೆಗಳಿದ್ದವು, ಈಗ ಎಷ್ಟು ಹುದ್ದೆಗಳನ್ನ ಮರು ಹಂಚಿಕೆ ಮಾಡಲಾಗಿದೆ ಅಂತ ನೋಡೋದಾದರೆ ಫಸ್ಟು ಬೆಂಗಳೂರು ಸಿಟಿಯಲ್ಲಿ 1031 ಹುದ್ದೆಗಳು ಪ್ರೆಸೆಂಟ್ ಇರುವಂಥದ್ದು. ಓಕೆ, ಮೊದಲು 760 ಇತ್ತು. ಇದನ್ನು ಫುಲ್ ಡೀಟೇಲನ್ನು ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ, ಅಲ್ಲಿ ಸಹ ನೋಡಿ. ಈಗ ಪ್ರೆಸೆಂಟ್ ಎಷ್ಟು ವೇಕೆನ್ಸಿಗಳಿವೆ ಎಂಬುದನ್ನು ಮಾತ್ರ ಇದರಲ್ಲಿ ಹೇಳ್ತೀನಿ. ಮೈಸೂರು ಸಿಟಿ 55, ಇದರಲ್ಲಿ HK non HK ಸೇರಿ ಇರುವಂಥದ್ದು. ಓಕೆ, ನೆಕ್ಸ್ಟು ಮಂಗಳೂರು ಸಿಟಿ 15, ಬೆಳಗಾವಿ ಸಿಟಿ ಯಾವುದೇ ರೀತಿಯಾದಂಥ ವೇಕೆನ್ಸಿಗಳು ಇಲ್ಲ. ಮತ್ತು ತುಮಕೂರು ಇಲ್ಲ. ಡೈರೆಕ್ಟಾಗಿ ಚಿಕ್ಕಮಗಳೂರಲ್ಲಿ, ಚಿಕ್ಕಬಳ್ಳಾಪುರಲ್ಲಿ 45 ಹುದ್ದೆಗಳಿವೆ ಸ್ನೇಹಿತರೆ. ನೆಕ್ಸ್ಟ್ ಮೈಸೂರಲ್ಲಿ 40 ಹುದ್ದೆಗಳು ಮತ್ತು ಚಾಮರಾಜನಗರಲ್ಲೂ ಸಹ ಯಾವುದೇ ಹುದ್ದೆಗಳಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಹಾಸನ್ನಲ್ಲಿ ಹುದ್ದೆಗಳಿಲ್ಲ. ಕೊಡಗಿನಲ್ಲಿ 35, ಮಂಡ್ಯದಲ್ಲಿ 45, ನೆಕ್ಸ್ಟ್ ಬಂದುಬಿಟ್ಟು ಶಿವಮೊಗ್ಗದಲ್ಲಿ 45, ಚಿತ್ರದುರ್ಗದಲ್ಲಿ 25, ಅದೇ ರೀತಿಯಾಗಿ ದಕ್ಷಿಣ ಕನ್ನಡ ಮಂಗಳೂರಿನಲ್ಲಿ 10, ಉಡುಪಿ 45, ಉತ್ತರ ಕನ್ನಡ ಅಥವಾ ಕಾರವಾರ ಇಲ್ಲಿ 55, ಚಿಕ್ಕಮಗಳೂರು 20, ನೆಕ್ಸ್ಟು ಧಾರವಾಡದಲ್ಲಿ 15 ಮತ್ತು ಕಲಬುರಗಿಯಲ್ಲಿ 15. ರಾಯಚೂರಲ್ಲಿ ಯಾವುದೇ ರೀತಿಯ ಹುದ್ದೆಗಳಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಬಳ್ಳಾರಿಯಲ್ಲಿ 22 ಮತ್ತು ವಿಜಯನಗರದಲ್ಲಿ 80, KRP mountain ಕಂಪನಿಯಲ್ಲಿ 32. ಒಟ್ಟಾರೆ ಹುದ್ದೆಗಳು ಬಂದುಬಿಟ್ಟು 1650 ಹುದ್ದೆಗಳಿವೆ ಸ್ನೇಹಿತರೆ. ಇದು ಮರು ಹಂಚಿಕೆ ಮಾಡಿದಂತಹ ಹುದ್ದೆಗಳು. ಇಷ್ಟು ಹುದ್ದೆಗಳ ನೋಟಿಫಿಕೇಷನು ಯಾವಾಗ ಬರಬಹುದು ಅಂತಂತಂದರೆ, ಈ ಒಂದು ನೋಟಿಫಿಕೇಷನು ಡಿಸೆಂಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ನಿಮಗೆ PC ನೋಟಿಫಿಕೇಷನ್ಗಳನ್ನ ನೀವು ನೋಡ್ಬೋದು ಸ್ನೇಹಿತರೆ. ಅತಿ ಶೀಘ್ರದಲ್ಲಿಯೇ KA ಮೂಲಕವೇ ನೋಟಿಫಿಕೇಷನ್ ನಡಲಿದೆ. ಡಿಸೆಂಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಓಕೆ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿ ಧನ್ಯವಾದ. Thanks for watching.